ಅಲ್ರಿ, ನನಗೇನ್ ಕಮ್ಮಿ ಆಗಿದೆ ಹೇಳಿ? ಕೈಗೊಬ್ಬ ಆಳು, ಕೈಗೊಬ್ಬ ಆಳು, ಕಾಲ್ಗೊಬ್ಬ ಆಳು, ಎಲ್ಲ ಆಳುಗಳನ್ನು ತಂದಿಟ್ಟಿದ್ದೀರಿ. ಅದು ಅಲ್ಲದೆ ನನಗೊಂದು ಕೆಲಸ ಮಾಡ್ಲಿಕ್ಕೂ ಬಿಡ್ತಿಲ್ಲ ನೀವು. ಅಂಥದ್ರಲ್ಲಿ ನಿಧಾನಕ್ಕೆ ನಿಧಾನಕ್ಕೆ ಇನ್ನೇನ್ರಿ ನಿಧಾನಕ್ಕೆ?
ನೋಡು, ಇಂಥ ಸಮಯದಲ್ಲಿ ಗಂಡನಾದವನು ಹೆಂಡತಿಯನ್ನ ಕಾಳಜಿ ಮಾಡ್ಲೇಬೇಕು.
ಹ್ಮ್ ಹ್ಮ್
ನೋಡು, ನಿನ್ನ ಇಷ್ಟದ ಹಾಗೆ ನೋಡು, ಮನೆಯನ್ನೆಲ್ಲ ಸಿಂಗಾರ ಮಾಡಿದ್ದೀನಿ, ಬಂಧು ಬಳಗದಲ್ಲಿ ಎಲ್ಲರಿಗೂ ಹೇಳಿದ್ದೀನಿ, ಹಾಗೆ ನನ್ನ ಜನತೆಗೂ ಕೂಡ ಕರೆ ಕಳಿಸಿದ್ದೇನೆ.
ಹ್ಮ್ ಎಲ್ರಿಗೂ ಹೇಳಿದ್ರ? ಹೌದಾ?
ಈಗ ಸಂತೋಷ ಆಯ್ತು ತಾನೇ ನಿನಗೆ?
ಸಂತೋಷ ಆಗ್ತಿದೆ ಅಂತ ಕೇಳ್ತಾ ಇದ್ದೀರಲ್ರಿ, ಇದಕ್ಕಿಂತ ಸಂತೋಷ ಇನ್ನೇನ್ ಬೇಕು? ಹೆಣ್ಣು ಬಯಸುವ ಎಲ್ಲಾ ಆಸೆಗಳನ್ನ ಗಂಡನಾದವನು ಪೂರೈಸ್ಬೇಕಾದ್ರೆ ಇದಕ್ಕಿಂತ ಆಸೆ ಇನ್ನೇನ್ ಬೇಕ್ರಿ? ಮೇಲಾಗಿ ಈ ಊರಿಗೆ ಧರ್ಮ ರಕ್ಷಣೆಯಾಗಿ ಧರ್ಮ ರಕ್ಷಣೆಯನ್ನು ಮಾಡುತ್ತಾ ಬಂದಿದ್ದಲ್ರಿ. ಗಂಡ ಹೆಂಡತಿ ಸಂಸಾರ, ಈ ಸಂಸಾರಕ್ಕೂ ಕೂಡ ನೀವು ರಕ್ಷಣೆ ಕೊಡ್ತಾ ಬಂದಿದ್ದೀರಿ. ಅಂದಾಗ ನಿಮ್ಮಂತಹ ಪತಿಯನ್ನು ಪಡೆದ ನಾನೇ ಪುಣ್ಯವಂತೆ. ಅದು ಅಲ್ಲದೆ ಹಿಂದಿನ ಕಾಲದಿಂದಲೂ ನಮ್ಮ ಮನೆತನದಲ್ಲಿ ಏನೇ ಕಾರ್ಯ ನಡೆದ್ರು ಬಡ ಜನರಿಗೆಲ್ಲ ಕರೆಸಿ ಅವರಿಗೆ ಊಟ ಉಪಚಾರ ಮಾಡಿ ಉಡುಗೊರೆಯನ್ನು ಕೊಡ್ತಾ ಬಂದಿರೋದು ನಮ್ಮ ಹಿಂದಿನ ಕಾರ್ಯದಿಂದ ನಡ್ಕೊಂಡ್ ಬಂದ ರೀತಿ. ಅದೇ ರೀತಿ ನೀವು ಕೂಡ ನಿಭಾಯಿಸಿದ್ದೀರಿ. ನಾಳೆ ಹುಟ್ಟಿ ಬರ್ತಾನಲ್ಲ ಈ ಭೂಪ, ಇವನು ಕೂಡ ಮುಂದುವರಿಸ್ಕೊಂತ ಹೋಗ್ತಾನೆ ಅಲ್ವೇನ್ರಿ?
ಹೌದು ಕನಕವತಿ, ನಿನ್ನ ಆಸೆ ಹಾಗೆ ನಾಳೆ ದಿನ ನಮ್ಮ ಮಗ ಹುಟ್ಟಿದವಾಗ ಅವನನ್ನು ಧರ್ಮ ಕಾರ್ಯದಲ್ಲೇ ನಡೆಸಬೇಕು.
ಹ್ಮ್
ಮತ್ತೆ ಅವನನ್ನು ಚಿಕ್ಕ ವಯಸ್ಸಿನಿಂದಲೇ ಒಳ್ಳೆ ವಿದ್ಯಾವಂತನನ್ನಾಗಿ ಮಾಡಬೇಕು. ಅಷ್ಟೇ ಅಲ್ಲ, ಭೂಪ ಆಚೆ ಬರ್ತಾನಲ್ಲ, ಆ ಸಮಯ ಹೇಗಿರುತ್ತೆ ಗೊತ್ತಾ?
ಹ್ಮ್ ಹಾ,
ಆ ವಾತಾವರಣವೆಲ್ಲ ಶಿವಶರಣರ ಬಾಯಿಂದ ಮಂತ್ರೋಚ್ಚಾರಣೆ, ವೇದ ಉಪನಿಷತ್ತುಗಳ ಪಠಣೆಗಳನ್ನ ಮಾಡ್ತಾ, ಪಾಠ ಪ್ರವಚನಗಳನ್ನ ಮಾಡ್ತಾ, ಈ ಬೆಳಕು ಅವನ ಭೂಮಿ ಮೇಲೆ ಬೀಳ್ತಾ ಇದ್ದ ಹಾಗೆ ಅವನಲ್ಲಿ ಧರ್ಮದ ಚಿಲುಮೆ ಹಾಗೆ ಚಿಮ್ಮಬೇಕು.
ಹೇಗಿರುತ್ತೆ? ಹ್ಮ್
ಹಾಗೆ ವ್ಯವಸ್ಥೆ ನಾನು ಮಾಡ್ತೀನಿ.
ಆಯ್ತ್ರಿ. ಈಗ ನಾವು ನೀವು ಇಷ್ಟಪಟ್ಟ ಹಾಗೆ ಗಂಡು ಮಗು ಹುಟ್ಟಿದ್ರೆ ಇನ್ನು ಪಾಡಾಯ್ತು. ಇನ್ನು ಹೆಣ್ಣು ಮಗು ಜನಿಸಿದ್ರೆ ಏನ್ ಮಾಡ್ತೀರಾ?
ಹುಟ್ಲಿ ಬಿಡು, ಪರವಾಗಿಲ್ಲ. ಹೆಣ್ಣು ಮಗು ಹುಟ್ಟಿದ್ರು ಕೂಡ ಅವಳನ್ನ ನಮ್ಮ ಸಂಸ್ಕೃತಿ ಸಂಪ್ರದಾಯದ ನೆರಳಲ್ಲೇ ಬೆಳೆಸಿ ಒಳ್ಳೆಯ ವಿದ್ಯಾವಂತೆಯಾಗಿ ಮಾಡಿ ಈ ಸಮಾಜದಲ್ಲಿ ಸುಶಿಕ್ಷಿತ ಕನ್ಯೆಯಾಗಿ ಮಾಡ್ತೇನೆ.
ಹ್ಮ್ ಹ್ಮ್
ಅಷ್ಟೇ ಅಲ್ಲ, ಅವಳಿಗೆ ಅವಳ ಇಷ್ಟದ ಹಾಗೆ ಯೋಗ್ಯ ವರನನ್ನ ಹುಡುಕಿ ಮದುವೆ ಮಾಡಿ ಮಗಳು ಮತ್ತು ಅಳಿಯನಿಂದ ನನ್ನ ಧರ್ಮ ಕಾರ್ಯವನ್ನ ಮುನ್ನಡೆಸ್ಕೊಂಡು ಹೋಗ್ತೀನಪ್ಪ.
ಇರ್ಲಿ ಬಿಡಿ, ಹೆಣ್ಣು ಗಂಡು ಒಟ್ಟಿನಲ್ಲಿ ಈ ಮನೆಗೆ ಕುಲದೀಪ ಬಂದ್ರೆ ಅಷ್ಟೇ ಸಾಕು ಅಲ್ರಿ? ಅಂದ ಹಾಗೆ ಇಷ್ಟೊತ್ತಿಗಾಗ್ಲೇ ಅಣ್ಣ ಅತ್ತಿಗೆ ಬರ್ಬೇಕಾಗಿತ್ತು, ಇನ್ನೂ ಬರ್ಲಿಲ್ಲ.
ಬರ್ಬೇಕಿತ್ತು.
ಶಾಂತಕ್ಕನ ಮಗಳಿಲ್ಲದಾಳೆ, ಬಾರಮ್ಮ.
ಅಮ್ಮ ಎಲ್ಲೋದ್ಲು?
ಅಮ್ಮ ಯಾಕೆ ಬರ್ಲಿಲ್ವೋ?
ಅಮ್ಮ ಸ್ವಲ್ಪ ಕೆಲ್ಸದಲ್ಲಿದ್ರು, ಆಮೇಲೆ ಬರ್ತೀನಿ ಅಂದ್ರು.
ಆಮೇಲೆ ಬರ್ತಾನಂದ್ರ
ನಿನ್ನನ್ನು ಕಳ್ಸ್ಕೊಟ್ರಾ?
ಹೌದು.
ಬೇಗ ಅತ್ತೆ ನೋಡ್ಬೇಕಲ್ಲ.
ಹೇಗ್ ಬಂದೆ ನೀನು? ಹೇಗ್ ಬಂದೆ?
ಕಾರಲ್ಲಿ ಬಂದ್ಲು.
ಸರಿ,
ಬೇಗ ನಿಮ್ಮ ಅಮ್ಮನು ನಿಮ್ಮ ಅಪ್ಪನು ಬರ್ಬೇಕಂತ ಹೇಳ್ಬೇಕಂತೇನು?
ಅಂದೆ, ಆಮೇಲೆ ಬರ್ತಾರಂತೆ.
ಆಮೇಲೆ ಬರ್ತಾರಂತ.
ಆಮೇಲೆ ಬರ್ತಾರೆ ಅಂದ್ರ ಸರಿ ಬಾ, ನೀನ್ ಕೂತ್ಕೋ.
ಸರಿ ಬಾ.
ಏನಾದ್ರು ಕುಡಿತೀಯಾ?
ಇಲ್ಲ, ಏನು ಬೇಡ.
ಏನ್ರಿ ಮನೆ ಕಾರ್ಯನೇ ಇಷ್ಟೊತ್ತಿದೆ, ಇಷ್ಟೊತ್ತಾದ್ರೂ ನನ್ನ ಅಣ್ಣ ಬರ್ಲಿಲ್ವಲ್ಲ?
ಬೇಡವಾ?
ಬರ್ಲಿ ಬರ್ಲಿ, ಅವ್ನು ಮಾಡ್ತೀನಿ.
ಬರ್ತಾರೆ ಬರ್ತಾರೆ ಬಿಡು.
ಬಂದ್ಬಿಟ್ಟು ಅಮ್ಮ ತಂಗಿ, ನಾವೆಲ್ಲರೂ ಬಂದ್ಬಿಟ್ವಿ.
ಬಂದೇ ಬಿಟ್ಟ ಹೌದಾ?
ಈಗ ಸಂತೋಷ ತಾನೆ?
ನೋಡಿದ್ರ ಅದಕ್ಕೆ ನೆನೆದವರ ಮನದಲ್ಲಿ ಅಂದಾಗೆ ನಾವೀಗ ಬಂದೇ ಬಿಟ್ವಿ, ಸಂತೋಷ ತಾನೆ?
ಸಂತೋಷ ಅಲ್ಲ ಅಣ್ಣ, ಇವತ್ತು ನಿನ್ನ ತಂಗಿ ಸೀಮಂತ ಕಾರ್ಯ, ಬೇಗ ಬರ್ಬೇಕು ತಾನೆ. ನೀನೇ ಇಷ್ಟು ಲೇಟ್ ಮಾಡ್ಕೊಂಡು ಬಂದ್ರೆ ಹೆಂಗಪ್ಪ?
ಸ್ವಲ್ಪ ಕೆಲಸ ಇತ್ತಮ್ಮ.
ನಿನಗೆ ಇವತ್ತೇ ಕೆಲಸ ಇರತ್ತನಲ್ಲ. ಖುಷಿ ಆಯ್ತು, ನೀವು ಬಂದ್ರೆ ತುಂಬಾನೇ ಖುಷಿ ಆಯ್ತು.
ನೋಡಮ್ಮ ನೋಡಮ್ಮ
ಹಾ, ಅಣ್ಣ ಅತ್ತಿಗೆ ಬಂದ್ಮೇಲೆ ನನ್ನನ್ನು ಮರ್ತೇ ಬಿಟ್ಟೆ ಹೇಗೆ ನೀನು?
ನೋಡಮ್ಮ, ಈಗ ಸ್ವಲ್ಪ ದಿನದಲ್ಲಿ ಅಂದ್ರೆ 3 ತಿಂಗಳಲ್ಲಿ ನಮ್ಮನೇಲಿ ಸೀಮಂತ ಕಾರ್ಯಕ್ಕೆ ನಿಮ್ಮ ಅತ್ತಿಗೆದು.
ಹಾ
ನಾವ್ ಹೇಗೆ ನಿನ್ನ ಸೀಮಂತ ಕಾರ್ಯಕ್ಕೆ ಬಂದಿದ್ವೋ ಹಾಗೆ ನಿನ್ನ ಹೊಟ್ಟೆಲಿರುವ ಗಂಡು ಮಗು ನನ್ನ ಅಳಿಯನನ್ನ ಕರ್ಕೊಂಡು ನೀವು ಕುಟುಂಬ ಸಮೇತರಾಗಿ ಬರ್ಬೇಕು.
ಅತ್ತಿಗೆ,
ಬಾವಾ, ನಮ್ಮ ಮನೆಯ ಈ ಸಂತೋಷ ನಾಳೆ ದಿನ ನಿಮ್ಮ ಮನೆಯಲ್ಲೂ ಇದೆ ಅಂದಾಗ ತುಂಬಾ ಖುಷಿ ಆಗತ್ತೆ ಬಾವಾ, ತುಂಬಾ ಖುಷಿ ಆಗತ್ತೆ ನನಗೂ ಕೂಡ.
ಬಾವಾ, ಹೇಗಿದ್ದೀರಾ ನೀವು?
ನೋಡ ಹೇಗಿದ್ದೀನಿ ಅಂತ.
ಗೆಳೆಯ,
ಓ, ಎಲ್ಲ ವ್ಯವಸ್ಥೆ ಮಾಡಿ ಬಂದೀವಿ ಹೇಗೆ?
ಎಲ್ಲ ವ್ಯವಸ್ಥೆ ಮಾಡಿ ಬಂದೆ. ಇನ್ನು ಸ್ವಲ್ಪ ದಿನದಲ್ಲಿ ನಿಮ್ಮ ಮನೆಗೆ ಭೂಪ ಬರ್ತಾನೆ.
ಹ್ಮ್
ಇನ್ನು ಸ್ವಲ್ಪ ದಿನದಲ್ಲಿ ಸುಮತಿಯವರಿಗೆ ಏನಾದರೂ ಹುಡುಗಿ ಆದ್ರೆ ಆ ಮನೆ ಹುಡುಗಿ ಈ ಮನೆಗೆ ಸೊಸೆಯಾಗಿ ಬರೋದಂತೂ ಪಕ್ಕ, ಹೌದಲ್ಲ?
ಹ್ಮ್
ನೋಡಿ, ಸ್ವಲ್ಪ ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ತೀರಾ? ನಾನು ನೋಡ್ತಾನೆ ಇದ್ದೀನಿ, ಒಬ್ರಿಗೊಬ್ರು ಮಾತು ಕೊಟ್ಟು ಮಾತಾಡ್ತಾನೆ ಇದ್ದೀರಾ. ಅಲ್ಲ, ಕೂಸು ಹುಟ್ಟೋಕ್ಕಿಂತ ಮುಂಚೆ ಕುಲಾಯಿ ಬಾರಿಸಿದ್ರಂತೆ. ನನಗೆಂತೂ ಕೇಳಿ ಕೇಳಿ ಸಾಕಾಗ್ಬಿಟ್ಟಿದೆ. ಅವಳಿಗಷ್ಟೇ ಅಲ್ಲ, ನನಗೂ ಹುಟ್ಟುತ್ತೆ. ಹೆಣ್ಣು ಮಗು ಹುಟ್ಟಲ್ಲ, ಅದು ಗಂಡು ಮಗುನೇ ಹುಟ್ಟೋದು. ಅರ್ಥ ಆಯ್ತಾ? ಇನ್ನೊಂದ್ಸಲ ಬಾಯಿ ಬಂದಂತೆ ಮಾತಾಡಿದ್ರೆ ಅದರ ಪರಿಣಾಮ ನೆಟ್ಟಗಿರಲ್ಲ ಅಷ್ಟೇ.
ಸುಮತಿ, ಯಾಕೆ?
ಯಾಕೆ?
ಏನೋ ದೇವರ ದಯೆಯಿಂದ ಗಂಡು ಮಗು ಆಗ್ಲಿ ಅಂತ ಬೇಡ್ಕೊಳ್ತಾ ಇದ್ದಾರೆ. ಅವರಿಗೆ ಗಂಡು ಮಗು ಆದ್ರೆ ನಮ್ಗೆ ಅಳಿಯ ತಾನೆ. ಹಾಗೆ ನಮ್ಗೆ ಹೆಣ್ಣು ಮಗುವಾಗಿ ಅವರಿಗೆ ಗಂಡು ಮಗು ಆದ್ರೆ, ನಮ್ಗೆ ಗಂಡು ಮಗುವಾಗಿ ಅವರಿಗೆ ಹೆಣ್ಣು ಮಗು ಆದ್ರೆ ಅವಳು ನಮ್ಮ ಸೊಸೆ ಆಗ್ತಾಳೆ ತಾನೆ. ಅದಕ್ಕೆ ಯಾಕೆ ಸಿಟ್ಟು ಮಾಡ್ಕೊಳ್ತೀಯಾ?
ಅಬ್ಬಬ್ಬಬ್ಬಾ ರೀ, ಮುಗೀತಾ ಅಥವಾ ಇನ್ನು ಇದೆಯಾ ನಿಮ್ ಪುರಾಣ? ಕೇಳಿ ಕೇಳಿ ಸಾಕಾಗೋಗುತ್ತೆ ಪ್ರತಿನಿತ್ಯ. ಅಲ್ಲ ರೀ, ನಾನು ಎಷ್ಟು ದಿನ ಅಂತ ನೋಡ್ತಾ ಇದ್ದೀನಿ. ಇನ್ನು ನನ್ನ ಹೊಟ್ಟೆನಲ್ಲಿ 3 ತಿಂಗಳಾಗಿ ನಾನು ಕೂಡ ಮಗು ಹೇರ್ತೀನಿ ಅನ್ನೋ ಪರಿಜ್ಞಾನ ನಿಮ್ ತಲೆನಲ್ಲೂ ಸ್ವಲ್ಪ ಇಟ್ಕೊಳ್ಳಿ. ಅದನ್ನ ಬಿಟ್ಟು 9 ತಿಂಗಳಾಗಿದೆ ಅಂದಿದ ತಕ್ಷಣ ನನಗೂ ಮಗು ಹುಟ್ಟಲ್ಲ ಅಂತ ತಿಳ್ಕೊಬೇಡಿ. ನೋಡಿ, ಆಯ್ತು, ನನಗೆ ಗಂಡು ಮಗು ಅಲ್ಲದೆ ಹೆಣ್ಣು ಮಗುನೇ ಹುಟ್ಟುತ್ತೆ ಅನ್ಕೊಳ್ಳಿ. ಈಗೇನು ಅವ್ರ ಮನೆಗೆ ಸೊಸೆಯಾಗಿ ತಂದ್ಕೊಂಡು ಸಮಾಧಾನದಿಂದ ಸಂತೋಷ ಪಡೋಣ. ಈಗ ನಿಮ್ಗೆ ನೆಮ್ಮದಿ ತಾನೆ, ಸಂತೋಷನಾ?
ಯಾಕಮ್ಮ ಹೀಗೆಲ್ಲ ಮಾತಾಡ್ತಿದ್ಯಾ? ನೋಡು, ಸಂತೋಷದ ಕಾರ್ಯಕ್ಕೆ ಬಂದಿದ್ದಿ ತಾನೆ.
ನೋಡಮ್ಮ, ದೇವರ ದಯೆಯಿಂದ ನಿನಗೂ ಗಂಡು ಮಗು ಆಗ್ಲಿ, ಅವರಿಗೂ ನನ್ನ ತಂಗಿಗೂ ಗಂಡು ಮಗು ಆಗ್ಲಿ, ಆಯ್ತಾ?
ಅಣ್ಣ,
ಈಗ ಶ್ರೀಮಂತ ಕಾರ್ಯ ಮುಂದುವರಿಸೋಣವೇ?
ಅತ್ತಿಗೆ, ನಿಮಗೆ ಗಂಡ್ ಮಗುನೇ ಆಗ್ಲಿ, ನನಗೆ ಹೆಣ್ಮಗುನೇ ಆಗ್ಲಿ, ಎಲ್ಲೇ ಹೋದ್ರು ಎಲ್ಲೇ ಬಂದ್ರು ಇಬ್ರು ಸಂಬಂಧಿಕರಾಗ್ಲೇಬೇಕು ತಾನೆ. ಗಂಡು ಹುಟ್ಟಿದ್ರೆ ನನಗೆ ಗಂಡು ಹುಟ್ಟಿದ್ರೆ ನಿಮ್ ಮನೆ ಹೆಣ್ಣು ತೆಗೆದುಕೊಳ್ತೀವಿ, ಅಥವಾ ನಿಮಗೆ ಗಂಡು ಹುಟ್ಟಿ ನನಗೆ ಹೆಣ್ಣು ಹುಟ್ಟಿದ್ರೆ ನಿಮ್ಮ ಮನೆಗೆ ನನ್ನ ಮಗಳನ್ನ ಸೊಸೆಯನ್ನಾಗಿ ಕಳಿಸ್ತೀವಿ. ಮುಗಿದು ಹೋಯ್ತು.
ಆಯ್ತಾಯ್ತು ಬಿಡಿ, ಇನ್ನೇನ್ ಮಾಡಕ್ಕಾಗುತ್ತೆ. ಹುಟ್ಟಿದ ಮಗು ಯಾವ್ದಾದ್ರೂ ಸಾಕ್ಲೇಬೇಕು ತಾನೆ. ಆ ಅಣ್ಣ, ಇವತ್ ಯಾವ ದಿನ ಅಂತ ನೆನ್ಪಿದೆ ತಾನೆ? ನೋಡು, ಅಂದಹಾಗೆ ಅದಕ್ಕೆಗೆ ಸೀಮಂತ ಇಟ್ಕೊಂಡಿದ್ವಿ, ಅವ್ರನ್ನ ರೆಡಿ ಮಾಡೋ ಜವಾಬ್ದಾರಿ ನಂದು. ಸರಿ, ಅದಕ್ಕೆ ಬನ್ನಿ ಕೂತ್ಕೊಳ್ಳಿ, ರೆಡಿ ಮಾಡ್ತೀನಿ. ಇಲ್ಲಾಂದ್ರೆ ಈ ಕಂತೆ ಪುರಾಣ ಇವತ್ತಿಗೆ ಮುಗಿಯಲ್ಲ. ನಡೀರಿ.
ಸಂತೋಷ ಆಯ್ತಾ?
ತುಂಬಾ ಸಂತೋಷ ಆಯ್ತು. ಅದೇನ್ರಿ ನೀವು
ಏನು
ಯೋಗ ಮಾಡಕ್ಕಂದ್ರೆ ಬಿಡೋದಿಲ್ಲ, ಕೈ ಕಾಲು ಅಲ್ಲಾಡ್ಸಕ್ಕೂ ಬಿಡೋದಿಲ್ಲ ಇವು.
ತುಂಬಾ ಗರ್ಭಿಣಿ ಕುಣಿದ್ರೆ ಹೇಗಾಗತ್ತೆ ಹೇಳು?
ಹೌದಮ್ಮ,
ಏನದ್ಕೆ ನೀವು ಇಂಥ ಸಮಯದಲ್ಲೂ ನೀವು ಡ್ಯಾನ್ಸ್ ಮಾಡಿದ್ರೆ ಸರಿನಾ? ನೋಡಿ, ಹಾಗೆಲ್ಲ ಮಾಡಬಾರ್ದು. ಆಮೇಲೆ ಹೊಟ್ಟೆಲಿರೋ ಮಗುಗೆ ಏನಾದ್ರೂ ತೊಂದರೆ ಆಗ್ಬಿಟ್ರೆ ಅಲ್ವಾ ಅಣ್ಣ?
ನೀನೇ ಸ್ವಲ್ಪ ತಿಳಿ ಹೇಳು ಅವಳಿಗೆ.
ನಾನೇಂತೂ ಯಾವಾಗ್ಲೂ ಅದಕ್ಕೆಗೆ ಸಣ್ಣ ಪುಟ್ಟ ತಪ್ಪು ಮಾಡಿದಾಗ ಹೇಳ್ತಾ ಇರ್ತೀನಿ ಅಲ್ವಾ ಅದಕ್ಕೆ?
ಅಕ್ಕಿ ನಾತಿ ಸೇರ್ಬಿಟ್ರೆ ನಾವು ಅಷ್ಟೇ ಮರ್ತು ಹೋಗ್ಬಿಡ್ತೀವಿ.
ನಾವು ಅಷ್ಟೇ.
ಹಾ ಸರಿ, ಎಲ್ಲ ಸಿಹಿ ಊಟ ಮಾಡೋಣ. ಮತ್ತೆ ನನ್ನ ಜನ ಎಲ್ಲ ಬಂದಿದಾರಲ್ಲ, ಅವರಿಗೆಲ್ಲ ನಿಮ್ಮನ್ನ ಪರಿಚಯ ಮಾಡಿಸು. ಬನ್ನಿ.
ಸರಿ ಸರಿ, ನಡೀರಿ ಹೋಗೋಣ.
ಆದ್ರೆ ಇವತ್ತಿನ ರಾತ್ರಿ ನೀವು ಇಲ್ಲೇ ಬರಬೇಕು ಬಾವಾ.
ಏ ಅಣ್ಣ, ನೋಡೋಣ, ನಾನು ಅರ್ಜೆಂಟಾಗಿ ಹೋಗ್ಲೇಬೇಕು. ಅದಕ್ಕೆ ಎಲ್ಲ ಕಾರ್ಯ ಎಲ್ಲ ಮುಗೀತಲ್ಲ, ಇನ್ನೇನು ಕೆಲಸ, ನಾನಿನ್ನು ಹೊರಡ್ಬೋದಾ?
ಏ ಇಲ್ಲಿಲ್ಲ, ಅದೆಂದಿಗೂ ಸಾಧ್ಯ ಇಲ್ಲ. ಅಲ್ಲ, ಬಂದಿರೋದು ಸೀಮಂತ ಕಾರ್ಯಕ್ಕೆ, ಹೀಗ್ ಬಂದು ಹೀಗ್ ಹೋಗೋದಕ್ ಬಂದ್ರ ನೋಡಿ, ಇವತ್ತೇನೇ ಆಗ್ಲಿ ನೀವು ಈ ಮನೇಲಿ ಇರ್ಲೇಬೇಕು. ಹಾ ಅಣ್ಣ, ಪ್ಲೀಸ್ ಅಣ್ಣ, ಇವತ್ತೊಂದಿನ ಇಲ್ಲೇ ಇರು.
ನಮ್ಮ ಕನಕಮ್ಮ ಹೇಳ್ದಾಗೆ ಸುಮತಿ, ನೀವು ಇವತ್ತೇ ಹೋಗ್ಬೇಕಾ? ಹಾ, ಅದರಲ್ಲೂ ಅಣ್ಣ ಒಬ್ಳೇ ತಂಗಿ ನೀನು, ಇವತ್ತೇ ಈ ಮನೆಯನ್ನೇ ಹೋಗ್ಬಿಟ್ರೆ ಹೇಗೆ?
ಅರ್ಥವಾಯ್ತು ಬಿಡು ನಿನ್ನ ಬುದ್ಧಿ.
ಏನಂದ್ರೆ ನಾವು ಇವತ್ತು ಹೋಗೋಕ್ಕಿಂತ ಅದಕ್ಕೆ ಮನ್ಸು ನೋಯಿಸೋದಕ್ಕೆ ಯಾಕೋ ಇಷ್ಟ ಇಲ್ಲ. ಅದಕ್ಕೆ ಇವತ್ತು ಒಂದ್ ದಿವ್ಸ ಇದ್ದು.
ಆಹಾಹಾ, ನನ್ಗೆ ಗೊತ್ತಮ್ಮ,
ನೋಡು,
ಏನಣ್ಣ?
ಹೆಣ್ಮಕ್ಳು ತವ್ರ ಮನೆಗ್ ಬಂದಾಗ ಗಂಡನ ಮನೆನೇ ಮರ್ತು ಬಿಡ್ತಾರೆ. ಆಗ್ಲಮ್ಮ, ನೀನ್ ಹೇಳ್ದಂತೆ ಆಗ್ಲಿ.
ಇನ್ನೊಂದ್ ಸ್ವಲ್ಪ ದಿವಸ ನಾನು ಬರ್ತೀನಂತೆ ಸುಮ್ನೆ.
ಇವತ್ತಿನ ರಾತ್ರಿ ನಮ್ಮ ಮನೆಯಲ್ಲಿ. ಬಾವಾ ಬಾ,
ಆಯ್ತಮ್ಮ. ಹಾ ಬಾವ.
ಅಣ್ಣ ನಡೀರಿ ನಡೀರಿ.
ನಾವು
ಇವತ್ತು ಹೇಗೂ ಇರ್ತೀನಲ್ಲ, ಎಲ್ಲರೂ ಸಂತೋಷವಾಗಿ ಒಟ್ಟಿಗೆ ಕುತ್ಕೊಂಡು ಊಟ ಮಾಡೋಣ. ನಡೀರಿ ಅದಕ್ಕೆ ನಡೀರಿ.
ಬಾವ, ಗೆಸ್ಟ್ ಹೌಸ್ ಹೇಗಿದೆ?
ತೋರಿಸ್ತೀನಿ ಬಾ.
ಗೆಸ್ಟ್ ಹೌಸಿಗೆ ಹೋಗೋ ಬಾವ.
ನಾವಿಬ್ರು ಹೋಗೋದಾ? ಬನ್ನಿ ಕಡೆ ಜೋಪಾನ. ಏ ಇಲ್ಲ ಇಲ್ಲ, ಒದಿತಾನೆ ಅವನಲ್ಲಿ. ಬಾ ನಿಧಾನಕ್ಕೆ.